ಜಟಾಪಟಿ ಕೇಂದ್ರ ಸರ್ಕಾರ ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ರೈತರು ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳಿಗೆ ಎರಡು ಸಾವಿರದ ಆರುನೂರು ಚಿಲ್ಲರೆ ಕೋಟಿನಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ತಕ್ಕಂಥ ಒಂದು ಅವೈಜ್ಞಾನಿಕ ಹೇಳಿಕೆ, ತೊಂಬತ್ಮೂರು ಕೋಟಿ ಅಂತೇಳಿ ನೂರು ಕೋಟಿ ಒಂದು ಪ್ರಾಜೆಕ್ಟ್ ಇಟ್ಕೊಂಡು ಅದನ್ನ ಏನು ಕಾವೇರಿ ಆರತಿ ಅಂತೇಳಿ ಗಂಗಾ ಆರತಿ ಮಾದರಿನಲ್ಲಿ ಕಾವೇರಿ ಆರತಿ ಮಾಡಿ ಮಂಡ್ಯ ಜಿಲ್ಲೆ ಜನಕ್ಕೆ ಮಣ್ಣು ಎರಚುವಂಥ ಕೆಲಸ ಮಾಡ್ತಕ್ಕಂಥ ಕೇಂದ್ರ ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಇದು ಇದು ಏನ್ ಮಾಡಿದ್ರು, ಜನ ಜಲಸಂಪನ್ಮೂಲ ಸಚಿವರು, ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಒಂದು ತೊಡೆ ತಟ್ಟಿ ಮಂಡ್ಯ ಜಿಲ್ಲೆಗೆ ಒಂದು ಸವಾಲಾಗಿ ನಿಂತಿದ್ರು. ಕಳೆದ ಮೂರ್ನಾಲ್ಕು ತಿಂಗಳು ಅನೇಕ ಚಳವಳಿಗಳು ನಡೆದವು. ಕಾವೇರಿ ಕೆ ಆರ್ ಎಸ್ ಬಳಿ ನಡೆದು, ಡ್ಯಾಮ್ ಹತ್ರ ನಡೆದು, ಇಲ್ಲಿ ಕಾ ವಿಶ್ವೇಶ್ವರ ಸ್ಟ್ಯಾಚ್ಯೂ ಹತ್ರ ನಡೆದು, ರಸ್ತೆ ತಡೆ ಆಯಿತು. ಇಂತಹ ಇದನ್ನು ಯಾವುದನ್ನು ಕೂಡ ಅವ್ರು ಲೆಕ್ಕಕ್ಕಿಲ್ಲದೇ ಮೊನ್ನೆ ಮಂಡ್ಯ ಶಾಸಕರು ಕೂಡ ರವಿಕುಮಾರ್ ಗಣಿಗ ಏನ್ ಹೇಳ್ತಾರೆ, ತನ್ನ ಒಂದು ಏನು ಅವಹೇಳನ ನುಡಿ, ಏಡಿತನದ ನುಡಿ ಹೇಳ್ತಾರೆ, ನಾವು ಮಾಡತ್ತಿರ್ತೀವಿ ಏನು ಕಾವೇರಿ ಆರತಿ ಅಂತೇಳಿ, ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡತ್ತಿರ್ತೀವಿ ಅಂತೇಳಿ ತೊಡತಿರ್ತಕ್ಕಂಥ ವಿಚಾರ ಇದು. ಇದನ್ನ ನಾವೆಲ್ಲ ಪ್ರಗತಿಪರ ಸಂಘಟನೆಯವರು ಯಾವುದನ್ನು ಕೂಡ ಒಂದು ಗೌಣವಾಗಿ ತಗೊಂಡು ವಿಚಾರನ ಮೊನ್ನೆ ಬೆಂಗಳೂರು ಹೈಕೋರ್ಟಿಗೆ ಸ್ಟೇ ಹೋಗಿ ಎಲ್ಲ ಸಂಘಟನೆಗಳು ಸ್ವಂತ ಸ್ವತಃ ಕಾಸನ್ನ, ಸ್ವತಃ ದುಡ್ಡನ್ನ ಭಿಕ್ಷೆ ಎತ್ತಿ ದುಡ್ಡೆತ್ತಿ ಒಂದು ಹೈಕೋರ್ಟ್ನಲ್ಲಿ ಸ್ಟೇ ತಗೊಂಡ್ಬಂದಿರೋ ವಿಚಾರ. ಇವತ್ತು ವಿಜಯೋತ್ಸವ ಈಗ ತಾನೇ ವಿಚಾರ ಬಂತು. ನಾವೆಲ್ಲ ಕೆಂಪೇಗೌಡ ಜಯಂತಿ ಇವತ್ತು ನಾಡಪ್ರಭು ಬೆಂಗಳೂರು ಕಟ್ಟಿದಂತ ಕೆಂಪೇಗೌಡ ಇವತ್ತು ಅವರ ಐನೂರ ಹದಿನಾರನೇ ಜನ್ಮದಿನೋತ್ಸವ ಶುಭ ದಿನ ನಮಗೆ. ಅಂತ ಆ ಪುಣ್ಯಾತ್ಮನ ದಿನನೇ ಇವತ್ತು ನಮಗೆ ಸ್ಟೇ ಸಿಗ್ತಂತೊಂದು ತುಂಬಾ ಅಮೂಲ್ಯವಾದ ದಿನಾಚರಣೆ ಇವತ್ತು ನಮಗೆ. ಯಾಕಂತ ಹೇಳಿದ್ರೆ ಕಾವೇರಿ ಆರತಿ ಮತ್ತೆ ಏನು ಅಮ್ಯೂಸ್ಮೆಂಟ್ ಪಾರ್ಕು ನಮ್ಮ ಜೀವನಾಡಿ ಇದು ಮಂಡ್ಯ ಜಿಲ್ಲೆ ಜನಕ್ಕೆ. ಇವತ್ತು ನಮಗೆ ಎರಡನೇ ಜಯ ಅಂತೇಳಿ ನಾವು ನಾವಾದ್ರೂ ಕೂಡ ಭಾವಿಸ್ತೇವೆ. ಹಾಗಾಗಿ ಸರ್ಕಾರಕ್ಕೆ ಮೋಕ್ಷ ಆಗಿದೆ ಇವತ್ತು, ಅವ್ರಿಗೆ ನಾಚಿಕೆ ಆಗ್ಬೇಕು ಅವ್ರ ಸರ್ಕಾರಕ್ಕೆ. ಹಾಗಾಗಿ ಇವತ್ತು ನಮ್ಮ ಗೆಲುವು ಮಂಡ್ಯ ಜಿಲ್ಲೆಯ ಇಡೀ ಮಂಡ್ಯ ಜಿಲ್ಲೆ ಜನ ನಮ್ಮ ಈ ಕುಡಿಯೋ ನೀರು, ನಾಲೆ ನೀರು ಎಲ್ಲ ಥರದ ಜನಗಳು, ಜಲಾನಯನ ಪ್ರದೇಶನ ಒಳಪಟ್ಟ ಜನಗಳು ಇವತ್ತು ನಾವೆಲ್ಲ ಅವರಿಗೆ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ನ್ಯಾಯಾಲಯನ ಸ್ವಾಗತಿಸ್ತಾ ಈ ವಿಜಯೋತ್ಸವನ ಸರಳವಾಗಿ ನಾವು ಈ ಸಿಕ್ಕಂಡ ಸಮಯದಲ್ಲಿ ನಾವು.
ನಮ್ಮ ರೈತ ಸಂಘದವರೇ ನಾವೇ ಮೊದಲು ಮಾಡ್ತೀವಿ, ಆಮ್ಯಾಗ ರಾಜಕೀಯದವ್ರು ಮಾಡ್ಲಿ. ರಾಜಕೀಯದವ್ರು ಬಾಗಿನ ಅರ್ಪಿಸೋ ಕಾರ್ಯಕ್ರಮ ಮೊದಲು ಮಾಡಿದ್ರೆ ನಿಜವಾಗ್ಲೂ ಕೊನೆ ಗಳಿಗೆಲ್ಲ ನೀರಿಲ್ದಂಗ ಹೋಯ್ತದೆ, ಆಮ್ಯಾಗ ಮುಂದಿನ ವರ್ಷನೂ ಮಳೆನೇ ಬೀಳ್ದಂಗ ಹೋಯ್ತದೆ. ಅದಕ್ಕೋಸ್ಕರ ರೈತರು ನಾವು ಮೊದಲು ಬಾಗಿನ ಅರ್ಪಿಸಿದ್ಮೇಲೆ ಆ ರಾಜಕೀಯ ವ್ಯಕ್ತಿಗಳು ಬಾಗಿನ ಅರ್ಪಿಸ್ಬೇಕು ಅನ್ನೋದು ನಮ್ಮ ಹೋರಾಟ.
ಏನು ರೈತ ವಿರೋಧಿ ಅಮ್ಯೂಸ್ಮೆಂಟ್ ಪಾರ್ಕ್ ವಿರುದ್ಧ ತಡೆ ಎತ್ತಿ ನೀಡುವ ಹೈಕೋರ್ಟ್ ಆದೇಶವನ್ನು ಸ್ವಾಗತಿಸೋಣ. ರೈತ ವಿರೋಧಿ, ನಾಡ ವಿರೋಧಿ ಅಮ್ಯೂಸ್ಮೆಂಟ್ ಪಾರ್ಕ್ ತೊಲಗಲೇಬೇಕು. ಯಾರಿಗೂ ಬೇಡದ ಕಾವೇರಿ ಆರತಿ ನಿಲ್ಲಲೇಬೇಕು. ದುಷ್ಟತನಕ್ಕೆ, ರಾಜ್ಯ ಸರ್ಕಾರದ ದುಷ್ಟತನಕ್ಕೆ, ರೈತರ ಕೂಗಿಗೆ ದನಿಯಾದ ಹೈಕೋರ್ಟ್ ಆದೇಶವನ್ನು ಸ್ವಾಗತಿಸೋಣ.
ರೈತ ರೈತ ವಿರೋಧಿ ಮತ್ತು ನಾಡ ವಿರೋಧಿ ಆಗಿರ್ತಕ್ಕಂಥ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಈ ಎರಡೂ ಯೋಜನೆಗಳ ವಿರುದ್ಧ ನಮ್ಮ ರಾಜ್ಯ ರೈತ ಸಂಘ ಮತ್ತು ಹಲವಾರು ಕನ್ನಡಪರ ಸಂಘಟನೆಗಳು ಜಂಟಿಯಾಗಿ ಹೋರಾಟವನ್ನು ಕೂಡ ಮಾಡಿದ್ವು. ಸರ್ಕಾರಕ್ಕೆ ತಮ್ಮ ಪ್ರತಿರೋಧವನ್ನು ಕೂಡ ತಿಳಿಸಿದ್ವು. ಇವತ್ತು ಈ ಸಂಘಟನೆಗಳ ಹೋರಾಟದ ಮುಂದುವರೆದ ಭಾಗವಾಗಿ ರಾಜ್ಯ ಹೈಕೋರ್ಟ್ನಲ್ಲಿ ಯೋಜನೆ ನಿಲ್ಲಿಸಬೇಕು ಅಂತೇಳಿ ಪ್ರಕರಣ ಕೂಡ ದಾಖಲಿಸಲಾಗಿತ್ತು. ಇವತ್ತು ರಾಜ್ಯ ಹೈಕೋರ್ಟ್ ತಾತ್ಕಾಲಿಕವಾಗಿ ಎರಡು ಯೋಜನೆಗಳಿಗೆ ತಡೆಯಾಜ್ಞೆ ನೀಡಿದೆ. ರಾಜ್ಯ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್ ಕಾರ್ಯಕರ್ತರು ಮಂಡ್ಯ ಜಿಲ್ಲೆಯ ಜನ ಒಕ್ಕೊರಲಿನಿಂದ ಯೋಜನೆ ವಿರುದ್ಧವಾಗಿದ್ದಾಗಲೂ ಕೂಡ ನೀವು ಕಾಂಗ್ರೆಸ್ ಕಾರ್ಯಕರ್ತರನ್ನ ಕೂಡಿಸ್ಕೊಂಡು ರೈತರು ಅಂತ ಹೇಳಿ ಅವ್ರ ಮೇಲೆ ಹಸಿರು ಟವಲ್ ಹಾಕೊಂಡು ಸಭೆಗೆ ಅನುಮತಿ ಕೊಟ್ಟಿದ್ದಾರೆ ಅಂತೇಳಿ ಬರ್ಕೊಳ್ತೀರಿ. ನಿಮ್ಮ ನಾಚಿಕೆ ಆಗಬೇಕು. ಇವತ್ತು ಕೋರ್ಟ್ ಒಂದು ಕಪಾಳಕ್ಕೆ ಬಾರಿಸುವಂತ ಕೆಲಸವನ್ನ ಕೊಟ್ಟಿದೆ. ಇವತ್ತು ಒಂದು ಕಪಾಳಕ್ಕೆ ಬಾರಿಸುವ ಮೂಲಕ ತಡೆಯಾಜ್ಞೆಯನ್ನ ಕೊಟ್ಟಿದೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ ಮತ್ತು ಮುಖ್ಯಮಂತ್ರಿಗಳೇ, ಸೋಮವಾರ ನೀವು ಮಂಡ್ಯ ಜಿಲ್ಲೆಗೆ ಬಾಗಿನ ಅರ್ಪಿಸಕ್ಕೆ ಬರ್ತಾ ಇದ್ದೀರಿ. ನಿಮ್ಗೆ ಎಚ್ಚರಿಕೆ ಆಗಬೇಕು. ಅವತ್ತು ಘೋಷಣೆ ಮಾಡಿ ನೀವು ಸಂಪೂರ್ಣವಾಗಿ ಕೋರ್ಟು ಮತ್ತು ಜನರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು, ರೈತರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ಈ ಯೋಜನೆ ನಾವು ಕೈ ಬಿಟ್ಟಿದ್ದೀವಿ ಅಂತೇಳಿ ಬೇಷರತ್ತಾಗಿ ನೀವು ಕ್ಷಮೆ ಕೋರಬೇಕು. ಕೇವಲ ಇದು ಆರಂಭ ಅಷ್ಟೇನೆ. ಮಂಡ್ಯ ಜಿಲ್ಲೆ ರೈತರು ಈ ಹಿಂದೆ ಕೂಡ ಹಲವಾರು ಹೋರಾಟಗಳನ್ನ ಮಾಡಿದ್ದಾರೆ. ವರುಣ ನಾಲೆ ಇರ್ಬೋದು, ಸಿ ಎಸ್ ನಾಲೆ ಇರ್ಬೋದು, ಅಥವಾ ಇರಿ ಇರ್ವಿನ್ ನಾಲಾ ಹೋರಾಟಗಳಿರ್ಬೋದು, ಎಲ್ಲ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಹೋರಾಟಗಳನ್ನ ಮಾಡಿ ತಮ್ಮ ಹಕ್ಕನ್ನು ಪಡ್ಕೊಂಡಿದ್ದಾರೆ. ಈಗಲೂ ಕೂಡ ನಾವು ಕೇಳ್ತಿದ್ದೀವಿ, ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಇವೆರಡೂ ಕೂಡ ಜಿಲ್ಲೆಗೆ ಬೆಳೆದಿರ್ತಕ್ಕಂಥ ಯೋಜನೆಗಳು. ಕೃಷಿಗೆ ನೀರು ಕೊಡ್ತಕ್ಕಂಥದ್ದು, ನಾಲೆಗಳನ್ನ ದುರಸ್ತಿ ಮಾಡ್ತಕ್ಕಂಥದ್ದು, ಇದಕ್ಕೆ ನೀವು ಆದ್ಯತೆಯನ್ನು ಕೊಡಬೇಕು. ಅದರ ಹೊರತಾಗಿ ನೀವೇನಾದ್ರು ಕೂಡ ಈ ಯೋಜನೆಯನ್ನ ಇಷ್ಟರ ಮೇಲೂ ಕೂಡ ತರ್ತೀವಿ ಅಂತಕ್ಕಂಥ ಒಂದು ದುಷ್ಟತನವನ್ನ ತೋರಿಸಿದ್ರೆ ಅದಕ್ಕೆ ಪ್ರತಿಕೂಲದ ಪಾಠವನ್ನ ಮಂಡ್ಯ ಜಿಲ್ಲೆ ರೈತರು ಹೇಳಬೇಕಾಗತ್ತೆ ಅಂತೇಳಿ ಎಚ್ಚರಿಕೆಯನ್ನ ಕೊಡ್ತೀವಿ.